ನಾವ್ ಎಲ್ಲಿ ನೋಡ್ಬೇಕ್ರಿ ಮಗನ ಈರನ್ನ? ಅಲ್ಲ, ಈ ಈರನ್ನ ಹಿಂಗನ ಅಂತಿಲ್ಲ. ಹೋಗಿ ಹೋಗಿ ನಮ್ಮ ಸಾವುಕಾರ ಇಂಥ ಈರಪ್ಪ ಸಾಲ ಕೊಟ್ಟಾರ. ತಮ್ಮ ನೋಡ್ರಿ, ಎಷ್ಟು ಚಂದ ನೋಡಿದಾರೆ ನಿಂತ್ಕೊಂಡು ಅವನು ಹೆಣ್ಣುಡಿಗೆ ತೆಕ್ ಬಿಡು ನಿಂತ್ಕೊಂಡಾನ. ಏನಪ್ಪ, ಈ ಕಡೆ ನೋಡಪ್ಪ, ನಾವು ಬಂದೀವಪ್ಪ ಬಡ್ಡಿ ಹುಸುಲಿಗೆ. ಅಲ್ಲೋ ತಮ್ಮ, ನಿನಗೆ ತಿಳಿದರೆ ಹೆಂಗ ತಿಳಿತೈತು? ಎಲ್ಲರ ಕಡೆ ಹಳದ ಕಡೆ ಕರ್ಕೊಂಡು ಹೋಗೋದು ಬಿಟ್ಟು ಇಂಥ ನಡು ರಸ್ತೆದಾಗ ಸೊಟ್ಟ ಹಿಡ್ಕೊಂಡು ನಿಂತಿಯಲ್ಲೋ.
ಬರ್ಲಿಲ್ಲ ಬರ್ಲಿಲ್ಲ.
ಅಲ್ಲ, ಕರ್ಕೊಂಡವ್ರು ಹೋಗ್ಬೇಕಾಗಿತ್ತಲ್ಲಪ್ಪ.
ಏ ಹಾಕಿ ಬರ್ಲಿಲ್ಲ, ಹೋಗ್ಬರ್ರಿ.
ಅಲ್ಲ, ಹ್ಮ್
ನಮಸ್ಕಾರ ಮಾವ. ಹಲೋ ಮಾವ, ಹಿಂಗ ದಿನ ಕುಡ್ಡ ಸಟ್ಟಿದ್ದಪ್ಪ, ಇವತ್ತಾಕ ಕಿಡುಮಂಗ ಕಿಡುವನ ನಿಮ್ಮ ಸವಾರಿ.
ಅರೇ ಇವನ ಇವಿ ಯಾವಲೇ ಒದ್ದಿಡ್ಪ ಅವು. ಅಲ್ತಮ್ಮ, ದಿನ ಹಾಡಾಡದಾರಿಗಿನ ಹಾಟಾಡಿದೆ, ನೀನೇ ನನ್ನ ಕೈ ಸಿಗಲೇ ಇಲ್ಲ. ಅದಕ್ಕ ನೋಡೋಣಂತ ಇವತ್ತು ಟಣಂಕಲ್ಲಿ ಮೇಲೆ ಬಂದೆ, ನೀವಿಬ್ರು ಸಿಕ್ಕ್ರಿ. ಅಲ್ಲೇ ಈರ ಸ್ವಲ್ಪ ಸರಿ
ಓಯ್ ಹೇ ನೋಡಿದೆ ನೋಡಿದೆ.
ಇದು ಯಾವುದಲೇ? ಅಬ್ಬ, ನಮ್ಮ ಅಪ್ಪಾಜಿ ಒಂದೊಂದು ಪಪ್ಪಾಯಿ ಹಣ್ಣಿದ್ದಂಗ ಐತಿ.
ಏ ಅಪ್ಪಾಜಿ ತಪ್ಪ ಎಲ್ಲದ ಇಲ್ಲಿ ವಜ್ರಕಾಂತ ಹೊಲ್ದಾಗ ದಾಳಿಸಿ ಹೊಲ್ದಾಗ
ಅಲ್ಲ, ಬದಿಗಿಡ್ದು ಬಟ್ಟೆ ಕುಂದಿರ್ತಲ್ಲ ಇದಲ್ಲ.
ಅಲ್ಲಲ್ಲೇ ನೀನು ದಾವಣಗೆರೆ ಹಣ್ಣು ಇದು. ಶೀಲಮ್ಮ. ಏ, ಇನ್ನು ಮಾಮ ಅಂದ್ರೆ ಗಾಮ ಆಗಂಗಿಲ್ಲ, ಈಗ ಬ್ಯಾರೆನ ಹೇಳ. ಕಾಕ,
ಆ
ಹ್ಮ್
ಕಾಕ
ಆ
ಮಾವ.
ನೀನ್ ಯಾರು ಬಂದ್ಯಪ್ಪ ನಮ್ಮ ಸನಿಯಾಕ?
ನಾನು ಹತ್ತ ಬಿಡ್ತು ನೋಡಿ ಈಗ.
ಅಲ್ಲ ಕಾಕ, ನಿನ್ನ ಮೊಣಕಾಲ್ ಮೇಲೆ ಹೆಂಗ್ ಬಿತ್ತು?
ಅಲ್ಲ, ತಡ್ಕ ಕಾಕ ಅನಬೇಡ.
ಹ್ಮ್
ನಾಕೇಟ ಹಣಿ ಪಟ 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 ಬಡ್ದು ಬಿಡು ನಾವು.
ಏ ಸರಿ, ನೀನ್ ಹಚ್ಬಿಟ್ಟಿಲ್ಲ,
ನನಗೆ ಕಾಕ ಅನ್ಬೇಡ ಸಿರಿ.
ತಗೊಂಡ್ ಹೊಡೆಯೋದ.
ನೀನ್ ಹಚ್ಬಿಟ್ಟಿಲ್ಲಪ್ಪ.
ಏ, ತಗೊಂಡ್ ಹೊಡಿಯಲ್ಲ.
ಏ, ನಾನು ಕಾಕ ಅಲ್ಲ, ಬಹುಕದಾರ.
ಕಾಕ ಅಲ್ಲ.
ಯಾರು ಹೇಳ? ಬಹುಕದಾರ ನಾನು.
ಹೌದ್
ಬಾವುಂಕದ ಎಲ್ಲಪ್ಪ ಸಳ್ಳಿ ಬಿಟ್ರೆ ನೀವು ಹೊಕ್ಕೊಳ್ಳೋದ ಅದನ್ನ.
ಹುಟ್ಟೇವನು ಮಕ್ಕಳು.
ಅಲ್ರಿ, ಮತ್ತು ಕಾಕ ಅನ್ನಾರ ನಿಮಗ ಆ, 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 ಅಜ್ಜ ಅಂತ ಕರೀಲ.
ಆ ಚಂದ.
ಈ ಕೆವಕಿಲಿ ಈಕಿ ಎರಡುವರಿ ಪಾವು ಕಾಕ ಅಲ್ಲ, ಅಪ್ಪ ಡ್ಯಾಡಿ ಅಡ್ಡಾಡಿ ಅಂದ್ಬಿಡು. ನೋಡು, ನಿನಗೆ ಬೇಕಾದರನ್ನು ನಾನು ಬೇಡ ಅನ್ನೋಂಗಿಲ್ಲ.
ಆ,
ಪ್ರೀತಿಯಿಂದ ಮಾಮ ಅಂತ ಅನ್ನೋ ಅಂದ್ರ ಸ್ವಲ್ಪ ಚೆನ್ನಾಗಿರ್ತೈತೆ.
ಮಾಮ.
ಅಲ್ಲ, ನನಗೆ ಏನಂತ ವಯಸ್ಸಾಗೈತಿ ಅಂತ ಇವನು ನಿಂತ ಬಿರುದು ಕೊಡಕಂತಿದಿ ಇನ್ನ ಈಗ
ಚೀಲ ಇವಾಗ ಅಷ್ಟು ಊದಿಲ್ಲ ಹೇಳಪ್ಪ. ಅವು ಇಟ್ಟ
ಮೂವತ್ತೊಂದು ಮೂವತ್ತೊಂದ.
ಇಟ್ಟ ನಿಗ್ರೆ ಹೇಳವು, ಭಾಳ ಉದ್ದಿಲ್ಲ.
ರೀ ಶೆಟ್ರ, ಬಹಳ ಹೆಚ್ಚಾತ್ ಬಿಡ್ರಿ, ಇದ್ರ ಒಂದ್ ಇಪ್ಪತ್ತೊಂದ್ ಇರ್ಬೋದ. ರೀ ಶೆಟ್ರ, ಯಾಕೆ ಸುಳ್ಳು ಹೇಳ್ತಿ ಒಮ್ಮೆ? ಬಹಳ ನಿನಗೆ ನಿನ್ ನೀ ಸುಳ್ಳು ಹೇಳ್ತಾರೆ ಐತಲ್ಲ,
ಏ
ತಲೆಗದವಲ್ಲ ಬೀಳ್ತವಲ್ಲ, ಅವು ಸುಳ್ಳು ಆಗಿಲ್ಲಪ್ಪ.
ಇವ್ಯಾವಲ್ಲಿ ಒದ್ದಿರ್ತಾವ ತಮ್ಮ, ಅದಕ್ಕೇನಾಗೈತಿ ಬಿಡ್ಲೆ. ಅವನವನ ಹೆಂಗ ತಕ್ಕೋಗಿ ಬಿಳೆ ಕುಲಿಗೆ ಕರೆ ಪೇಟು ಹೊಡ್ಸಿ ಬಿಡೋಣ ಅವನವನ. ಹಾಗ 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 ಏ ತಮ್ಮ, ಏ ಹಾಗ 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 ರವಿಚಂದ್ರ ಕಂಡ ಕಂಡಿ ನಾವು ಕ್ರೇಜಿ ಸ್ಟಾರ್, ಕ್ರೇಜಿ ಸ್ಟಾರ್.
ಅಯ್ಯ
ಏ ಅಪ್ಪ, ಕೆಜಿ ಸ್ಟಾರ್ ಅಲ್ಲಪ್ಪ ನೀನು, ಬೊಂಕುತ್ತಾರ. ನೀ ಕೆಜಿ ಸ್ಟಾರ್ ಆದ್ರ ಆದ್ರ ನಾನು ಪವರ್ ಸ್ಟಾರ್ ತಿಳಿತಿಲ್ಲ.
ಅವ್ವ ಎದ್ರಾಗದಿ ಅಲ್ಲ ನೀ ಪವರ್ ಸ್ಟಾರ್ ಅಲ್ಲ, ಗಾಡಿ ಬಡ್ದ ಹಲ್ಲೆಗೇನ ಪವರ್ ಸ್ಟಾರ್ ಅಂತ.
ಹೌದು ತಮ್ಮ.
ಗೊಂಬೆ ಹೇಳ್ತೈತಿ ಮತ್ತೆ ಹೇಳ್ತೈತಿ. ಏ ನಡ್ರ, ಇಬ್ರು ಬಾಳ ನಾಚಿಕೆಟ್ಟರ್ ಇದ್ದೀರಿ. ಶಾಲೆ ಐತ್ರಿ ಸರ್, ನಾನು ಅಂಗಡಿ ಹೋಗ್ಬೇಕು ಸರ್.
ಏ ಅಲ್ಲೋ ತಮ್ಮ ಏನಪ್ಪ, ಅಲ್ಲ ನಿನಗ ತಿಳಿದರೆ ಹೆಂಗ ತಿಳಿತೈತಿ? ಅಲ್ಲೋ ಇಸ್ಕೊಳ್ಳೋಗ ಒಂದ್ ರೀತಿ ಧನ್ಯರ ಯಪ್ಪ ಅರ್ಜೆಂಟ್ ಐತಿ ಕೊಡಂತ ಇಸ್ಕಂತಿದಿ. ಅಲ್ಲ ಈಗ ಯಾವುದು ಕೊಡ್ಲಿಲ್ಲ ಅಂದ್ರ ನಮ್ಮ ವಜ್ರಕಾಂತಪ್ಪ ಸಿಟ್ಟಿ ಬಂದು ಕಣದಾಗ ಹಾಕಿ ಪ್ಯಾಕ ಪ್ಯಾಕ ವಾದ್ ಬಿಡ್ತಾನ ತಂದೆ. ನಮ್ದು ಅಸಲು ಬಟ್ಟೆ ಚುಕ್ತ ಮಾಡು ಮರಾಯ, ಪುಣ್ಯ ಬರ್ತೈತಿ ನಿನಗ.
ಏ ಸಿನಮ್ಮ, ಒಂದು ಅರ್ಜೆಂಟ್ ಮಾಡ್ಬಿಡು, ಕೊಡ್ತೀನಿ.
ಮಾವ ಜ್ಞಾನ ಅದು.
ಏ ಮಾವ, ಸ್ವಲ್ಪ ಕೇಳಿ ಇಲ್ಲಿ. ಹಾ ಪ್ರೇಮದಲ್ಲ ಆಗಲೇ ಪಾನಿಪುರಿ ತಿಂದಪ್ಪ ಕಾರ್ತಿಕ, ನಿಮ್ಮೂರು ಕಾರ್ತಿಕ ನೀವತ್ತ ಪಾನಿಪುರಿ ತಿಂದಿನಪ್ಪ ಪ್ರೇಮಿ ಒಂದ್ ತಿನ್ಬೇಕ ಅದ.
ಇಲ್ಲೋ ತಂದೆ, ಗಿಣಿಗೇರಿನಿಂದ ಕೊಪ್ಪಳ ಬರಿ ಬಂದಂತ ಕ್ಯಾಂಡಿಡೇಟ್ ಬಗ್ಗೆ ಹೇಳ್ತೀಯಲ್ಲೋ ಮರಾಯ ನೀನು.
ಓಯ್ ಏ ಒಂದೊಂದಲ್ಲ ಎರಡೆರಡು ಅಲ್ಲ ಸಿನಮ್ಮ, ಒಂದೊಂದು ಗುರಿ ಹಾಕಿದ್ರಪ್ಪ, ಎರಡು ಎರಡು ಮೂರು ಮೂರು ಇವಾಗ
ನಿಂದೇನೈತೆ ಅದು ಚುಕ್ತ ಮಾಡು ಮರಾಯ. ಹಾ ಅಪ್ಪ, ನಿನಗೆ ಯಾವಾಗ ಭೇಟಿಯಾಗಿದ್ದೋ ಮರಾಯ ಪುಣ್ಯಾತ್ಮ?
ಏ ಇಲ್ಲಿ ಭೀಮುರ್ದ ದಾರಿಗೆ ಬಂದ್ಯಪ್ಪ, ಇಲ್ಲಿ ಸಲಿ ಉರಿತೀನಿ ಇಲ್ಲಿ ಅಲ್ಲೇ ಮುಂದೆ ಹಚ್ಚಿದ್ನ್ಯಾ.
ಹಾ ಹಾ ಹಾ
ಏ ತಮ್ಮ, ಯಾವೂರಪ್ಪ ನಿಂದಂದ? ಏ ನಂದು ಅಣ್ಣ ಭೀಮೂರು ಹೋಯಪ್ಪ ಅಂದ್ಯ. ಯಾಕ ನಮ್ಮ ಊರಿಗೆ ಬಂದ? ಕಾರ್ತಿಕ್ ಬಂದಿನಪ್ಪ ಅಂದ. ಅದ ಅವ ಅವ ಏ ಫಸ್ಟ್ ಒಂದ್ ತಿಂದ.
ಹಾ ಅಲ್ಲ ನೀ ಬರ ಅಲ್ಲ ನೀನ್ ಏನಾರ ಕತ್ತಿ ಕಟ್ಟಿ ಅಂದ್ರೆ ನಾನೇನು ಬಡ್ಡಿ ಉಸುಲು ಮಾಡೋದ್ ಬಿಡ್ತೀನಂತ ಮಾಡಿ ಏನ ತಮ್ಮ? ಎಂತ ಮಾಡ ಹಾಕಲ್ಲ ಅವ. ಅದೇನೈತಿ ಬಡ್ಡಿ ಚುಕ್ತ ಮಾಡು.
ಆ ಇಲ್ಲ ಕೊಡ್ತೀನಿ. ಈ ವರ್ಷದ ಹೊಲ್ದಾಗ ಜೋಳ ಎಲ್ಲ ಒಣಗ್ಯಾವು, ಮತ್ತೆ ಅದಕ್ಕೆ ಕಡ್ಲೆ ಬಿತ್ತೀನಿ. ಶೇಂಗಾ ಎಲ್ಲ ನೀವು ಸಕಾರಿ ನೀವು ಒಂದ್ ಮಾಡ್ರಿ, ಕಿತ್ಕೆ ನೀವ ತಗೊಂಡ್ ಬಿಡ್ರಪ್ಪ. ಹ್ಮ್ ಆ ಸರಿ ಟಾಟಾ.
ತೊಡ್ಕ ತೊಡ್ಕೊ.
ಮತ್ತಿಲ್ಲದೇನಲ್ಲ ಸರಿ ಇಲ್ಲೇ ಐತಿ. ಮತ್ತೇನು ಮಾಡೋಣ, ಮತ್ತೆ ಅವಳ ಬಂದ್ಬಿಡು. ಟಾಟಾ.
ಇಲ್ಲ, ಅವ ಏನ್ರ ಮಾಡ್ಬೇಕಾದ್ರೆ ನೀನು ಕರಿತೀನಿ, ಚಿಂತೆ ಮಾಡ್ಬೇಡ, ಹೋಗು.
ಹಾ ಕರಿ, ಇಲ್ಲೇ ಹಿಂದಿರ್ತ ನೋಡು.
ಹ್ಞೂ, ಇಲ್ಲೇ ಅಣಿಕೆ ಕುಂದ್ರಿ.
ಬಾಯ್.